ಭಾರತದಲ್ಲಿ ವಿಶ್ವ ದರ್ಜೆಯ ಸೌಲಭ್ಯಗಳನ್ನು ಒದಗಿಸಲು ನಾವು ನಿರಂತರವಾಗಿ ಹೂಡಿಕೆ ಮಾಡುತ್ತಿದ್ದೇವೆ ಎಂದು ರಿಲಯನ್ಸ್ ಇಂಡಸ್ಟ್ರೀಸ್ ಲಿಮಿಟೆಡ್ ಅಧ್ಯಕ್ಷ ಮತ್ತು ಎಂಡಿ ಮುಖೇಶ್ ಅಂಬಾನಿ ಹೇಳಿದ್ದಾರೆ ವೈಬ್ರೆಂಟ್ ಗುಜರಾತ್ ಗ್ಲೋಬಲ್ ಶೃಂಗಸಭೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆರ್ಐಎಲ್ನ ಸಿಎಂಡಿ ನಾನು ಗುಜರಾತಿಗ ಎಂದು ಹೇಳಿಕೊಳ್ಳಲು ಹೆಮ್ಮೆ ಪಡುತ್ತೇನೆ ಎಂದು ಹೇಳಿದರು ವೈಬ್ರೆಂಟ್ ಗುಜರಾತ್ಗೆ ಸರಿಸಾಟಿಯಾಗುವ ಸಮ್ಮೇಳನ ಜಗತ್ತಿನಲ್ಲೇ ಇಲ್ಲ ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಸಮ್ಮೇಳನ ಯಶಸ್ವಿಯಾಗಿ ನಡೆಯುತ್ತಿದೆ ಎಂದಿದ್ದಾರೆ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಮುಖೇಶ್ ಅಂಬಾನಿ ನಾನು ಗೇಟ್ ವೇ ಆಫ್ ಇಂಡಿಯಾ ನಗರದಿಂದ ಬಂದಿದ್ದೇನೆ ಮತ್ತು ಈಗ ಅದು ಆಧುನಿಕ ಭಾರತದ ಗೇಟ್ ವೇ ಆಗಿ ಮಾರ್ಪಟ್ಟಿದೆ ಇದೇ ವೇಳೆ ನಾನು ಗುಜರಾತ್ ಎಂದು ಹೇಳಲು ಹೆಮ್ಮೆ ಪಡುತ್ತೇನೆ ವಿದೇಶಿಗರು ನವ ಭಾರತದ ಬಗ್ಗೆ ಯೋಚಿಸಿದಾಗಲೆಲ್ಲ ಅವರ ಮನಸ್ಸಿಗೆ ಮೊದಲು ಬರುವುದು ನವ ಗುಜರಾತ್ ಈ ಬದಲಾವಣೆ ಹೇಗೆ ಆಯಿತು ನಮ್ಮ ನಾಯಕರಿಂದಾಗಿ ನಮ್ಮ ಕಾಲದ ವಿಶ್ವದ ಶ್ರೇಷ್ಠ ನಾಯಕರಲ್ಲಿ ಒಬ್ಬರು प्रधान मोदी भारत इतिहास अत्यंत यशस्वी प्रधान नो समिट ऑफ दिस काइंड हैज़ कंटिन्यूड फॉर ट्वेंटी लॉन्ग इयर्स एंड गोइंग फ्रॉम स्ट्रेंथ टू स्ट्रेंथ दिस इज अ ट्रिब्यूट टू प्राइम मिनिस्टर श्री नरेंद्र भाई मोदीज विजन एंड हैव बीन वन ऑफ द फॉर्चुनेट फ्यू टू हैव पार्टिसिपेटेड in every single edition of vibrant Gujarat I have come from the city of the gateway of India to the gateway of modern India's growth Gujarat I am a proud Gujarati mane Gujarati Hovanu Abhimanjeri when foreigners think of new india they think of a new gujarat navu gujarat how did this transformation happen because of one leader our beloved leader who has emerged as the greatest global leader of our times and he is shri narendra bhai modi the most successful prime minister in india's history